ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಅಕ್ಷಯ ತೃತೀಯಗೆ ನಾವೇನೆಲ್ಲ ತೊಗೊಂಡ್ವಿ, ಏನು ಎಂಟರ್ಟೈನ್ಮೆಂಟ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ. ಚಿನ್ನನೇ ತಗೋಬೇಕು ಅನ್ನೋದೇನಿಲ್ಲ. ಅಕ್ಷಯ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಅಕ್ಷಯ ಅಭಿವೃದ್ಧಿ ಆಗಲಿ, ಏನೇ ತೊಗೊಂಡ್ರು ಏನೇ ಮಾಡಿದ್ರೂ ಸಹ ಜೀವನದಲ್ಲಿ ಖುಷಿ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಇರಬೇಕು. ಎಲ್ಲ ಇದ್ರೇ ನಮ್ಮ ಜೀವನ ಅಂತಲೇ ಹೇಳ್ಬೋದು. ಸುಖನೂ ಇರಬೇಕು, ದುಃಖನೂ ಇರಬೇಕು. ದುಡ್ಡು ತೊಗೊಂಡೋಗಿ ಚಿನ್ನ ತಗೊಂಡ್ರೆ ವರ್ಷವೆಲ್ಲ ಚಿನ್ನ ಅಭಿವೃದ್ಧಿ ಆಗುತ್ತೆ ಅಂದರೆ, ನಮಗೆ ನೆಮ್ಮದಿ ಬೇಕು ಅಂದಾಗ ಚಿನ್ನ ಆಗಲ್ಲ, ದುಡ್ಡು ಬರಲ್ಲ. ನಮ್ಮ ಜೀವನ ಯಾವತ್ತಿದ್ರೂ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿರಬೇಕು. ಚಿನ್ನ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದರೆ ಮಗ, ಗಂಡ, ಹೆಂಡ್ತಿ, ಮಕ್ಕಳು, ಫ್ಯಾಮಿಲಿ ಅನ್ನೋರ ಜೊತೆ ಸ್ಪೆಂಡ್ ಮಾಡ್ತೀವಲ್ಲ, ಅದಕ್ಕಿಂತ ನಮಗೆ ಏನು ಬೇಕು ನೀವೇ ಹೇಳಿ. ಸೊ ಈ ಸರಿ ಅಕ್ಷಯ ತೃತೀಯಗೆ ನಾವು ಹೊರಟಿದ್ದೆ ಮೇಲ್ಕೋಟೆಗೆ. ಮೇಲ್ಕೋಟೆಯಲ್ಲಿ ಇಂಥ ಸೀನರಿ, ಇಂಥ ಬ್ಯೂಟಿಫುಲ್ ಪ್ಲೇಸು ಆ್ಯಂಡ್ ನೇಚರ್ ಮಧ್ಯ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಸೊ ಆದಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ಬೋದು. ಇದು ಕಾಡಿನ ಮಧ್ಯ ನಾವು ಹೋಗ್ತಾ ಇದ್ದರೆ ನಮ್ಮ ಜೀವನದ ಖುಷಿ ಅಕ್ಷಯ ಆಗಲಿ ಅಂತಲೇ ಇಷ್ಟಪಡ್ತೀವಿ. ನಾನು, ನಮ್ಮ ಮನೆಯವರು, ತೇಜು 3 ಜನ ಹೊರಟ್ವಿ. ಸೊ ಏನೆಲ್ಲ ಮಾಡಿದ್ವಿ ಅಂತ ನಾನು ವಿಡಿಯೋನ ತೋರಿಸ್ತೀನಿ. ಹಾಗೆ ಹೋಗ್ತಾ ಬಿಡದಿಯಲ್ಲಿ ಒಂದು ಮಸ್ತ್ ಬಿಸಿ ಬಿಸಿ ಬೆಣ್ಣೆ ಇಡ್ಲಿ ತಿಂದು ಹೊರಟ್ವಿ. ಮಸ್ತಾಗಿತ್ತು ಮಾತ್ರ. ಸೊ ಹೋಗೋ ದಾರಿಲಿ ರೈಲ್ ಬರ್ತಿದೆ ಅಂತ ಗೇಟ್ ಹಾಕಿದ್ರು. ಸೊ ಗೇಟ್ ಓಪನ್ ಆಗೋವರೆಗೂ ವೆಯ್ಟ್ ಮಾಡಿ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ನಿಮಗೂ ದರ್ಶನ ಆಗ್ತಾಯಿದೆ, ನಮ್ಮ ಖುಷಿನೋ ಅಥವಾ ನಮ್ಮ ಇದೇನೋ ಗೊತ್ತಿಲ್ಲ. ಸೊ ಉತ್ಸವ ಮೂರ್ತಿನ ಉತ್ಸವ ಮಾಡ್ತಾಯಿದ್ರು. ಸೊ ನೋಡಿ ತುಂಬಾ ಖುಷಿ ಆಯಿತು. ವೈರ್ಮುಡಿಗಂತೂ ಈ ಸಲ ನಾವು ಹೋಗೋಕ್ಕಾಗಿಲ್ಲ. ಈ ಮೆರವಣಿಗೆನ ನೋಡಿ, ಈ ಉತ್ಸವನ ನೋಡಿ ನನಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಅಲ್ಲಿ ನಮ್ಮ ಮಕ್ಕಳಂತೂ ಕ್ಯೂಟ್ ಅಂದರೆ ಕ್ಯೂಟ್, ಹೇಳಬೇಕು ಅಂದರೆ ಸೂಪರಾಗಿದ್ದರು. ಅವರು ಎಷ್ಟು ಚೆಂದ ಕರ್ಕೊಂಡು ಹೋದರು ಅಂದರೆ ತುಂಬ ಅಂದರೆ ತುಂಬ ಚೆಂದ ಕರ್ಕೊಂಡು ಹೋದರು. ಸೊ ನಾನು ಕುರಿಗೆ ಬಾ ಹೋಗೋಣ ಅಂತ ಫ್ಲವರ್ ಕೊಡ್ತಾಯಿದ್ದೀನಿ. ಆ ಕುರಿಗ ಮೇಕೆನ ನೋಡೋದೇ ಒಂದು ಖುಷಿ. ಅದು ಬಾ ಅಂದಿದ ತಕ್ಷಣ ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬರ್ತಿತ್ತು. ಸೊ ಈ ವಿಡಿಯೋನ ಸಪ್ರೇಟ್ ಸಪ್ರೇಟ್ ವ್ಲಾಗಾಗಿ ನಾನು ಅಪ್ಡೇಟ್ ಮಾಡ್ತೀನಿ. ಎಲ್ಲ ಪ್ರತಿಯೊಂದೂ ಸಹ ಸಪ್ರೇಟಾಗಿ ಹಾಕಿದ್ದೀನಿ. ಇದೇ ವಿಡಿಯೋನೆಲ್ಲ ನಾನು ಟ್ರೈಪಾಡಲ್ಲೇ ಮಾಡಿರೋದು. ಟ್ರೈಪಾಡ್ ತೊಗೊಂಡಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಅಕ್ಕ ತಂಗಿದಿರ್ಕೊಳ್ಳೋಣ. ಸೊ ನಾವು ಕೈಯಲ್ಲಿ ಹಿಂಗೆ ವಿಡಿಯೋ ಮಾಡ್ತೀವಿ ಅಂದರೆ ಅದು ಹಾಗಲ್ಲ. ಸೊ ಟ್ರೈಪಾಡಿಂದ ಈ ಥರ ತೆಗ್ದಿರೋದಕ್ಕೆ ಎಷ್ಟು ಕವರ್ ಆಗಿದೆ ಅಂತ ನೀವೇ ನೋಡಿ, ಎಷ್ಟು ಯೂಸ್ಫುಲ್ ಆಗಿದೆ ಅಲ್ವಾ ಟ್ರೈಪಾಡ್ ಇರೋದ್ರಿಂದ. ಆ್ಯಂಡ್ ನನಗೆ ಏನು ಅನಿಸಿದ್ದು ಪ್ರಕಾರ ಅಂದರೆ, ನಾವು ಚಿನ್ನ, ಆಸ್ತಿ, ಒಡವೆ ಎಲ್ಲ ತೊಗೋಬೋದು ಅಲ್ವಾ.
ಪ್ರೀತಿ, ವಿಶ್ವಾಸ ಮತ್ತು ಆ ಕ್ಷಣ ಮಿಂಚಿ ಹೋಗಿದ್ದಕ್ಕೆ ನಾವು ಸಫರ್ ಮಾಡಿ ಪ್ರಯೋಜನ ಇಲ್ಲ. ನಮ್ಮ ಜೀವನದಲ್ಲಿ ನಾವು ಖುಷಿಯಾಗಿ ಇದ್ದು ಅದು ಅಕ್ಷಯ ಆಗಲಿ. ನಮ್ಮ ಜೀವನದಲ್ಲಿ ಖುಷಿ ಮತ್ತು ನೆಮ್ಮದಿ, ಒಂಥರ ಪೀಸ್ಫುಲ್ ಮೈಂಡ್ ಏನಿದೆಯೋ ಅದು ಅಕ್ಷಯ ಆಗಲಿ ಅಂತ ನಾವು ಹೊರಗಡೆ ಹೊರಟ್ವಿ. ಸೊ ನಮ್ಮನೆಯವ್ರಿಗೂ ರಜಾ ಇತ್ತು. ಸೊ ನಮ್ಮ ತೇಜುಗೂ ಸಮ್ಮರ್ ಕ್ಯಾಂಪ್ಗೆ ರಜಾ ಹಾಕಿಸಿ ಈ ಥರ ಒಂದು ಎಂಟರ್ಟೈನ್ಮೆಂಟ್ ಆಗಿರುವಂತಹ ನೇಚರ್ಗೆ ಹೋಗೋಣ ಅಂತ ತುಂಬ ಇಷ್ಟ ನನಗೆ. ಎಸ್ಪೆಷಲಿ ಏನು ಅಂದರೆ ನಾನು ಟ್ರಾವೆಲ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ಸೊ ನಮ್ಮ ಮನೆಯವರು ಅಷ್ಟೇ, ಪಾಪ ಅವ್ರಿಗೂ ಟ್ರಾವೆಲ್ ಅಂದರೆ ತುಂಬ ಇಷ್ಟ, ನಮಗೂ ನಮ್ಮ ತೇಜುಗೂ ಸಹ ಟ್ರಾವೆಲ್ ಅಂದರೆ ತುಂಬ ಇಷ್ಟ ಹೇಳಬೇಕು ಅಂದರೆ. ಸೊ ನಮ್ಮ ಆಲ್ಮೋಸ್ಟು ನಾವು ಟ್ರಾವೆಲೇ ಜಾಸ್ತಿ ಮಾಡೋದು. ತೇಜು ಇದ್ದಾನೆ ಅಂದರೆ ಅಥವಾ ಅವನಿಗೆ ರಜೆ ಇದೆ, ನಮ್ಮ ಮನೆಯವ್ರಿಗೆ ರಜೆ ಇದೆ ಅಂದರೆ ನಾವು ಜಾಸ್ತಿ ಟ್ರಾವೆಲ್ಗೆ ಹೊರ್ಟೋಗ್ತೀವಿ. ಸೊ ತಿರ್ಗೋದು ಅಂದರೆ ಅಷ್ಟು ಇಷ್ಟ. ಬಟ್ ನಮಗೆ ಅದರಲ್ಲೇ ಹೋಗಬೇಕು ಇದರಲ್ಲೇ ಹೋಗಬೇಕು ಅಂತ ಏನಿಲ್ಲ. ಯಾವುದು ಸಿಗುತ್ತೋ ಅದರಲ್ಲಿ ಬಸ್ ಆದರೆ ಬಸ್ಸು, ಕಾರಾದರೆ ಕಾರು, ಟ್ರೈನ್ ಆದರೆ ಟ್ರೈನು, ಆದರೆ ಗಾಡಿ ಆದರೆ ಗಾಡಿ. ಟೂ ವೀಲರಲ್ಲಿ ಹೋಗ್ತಾಯಿದ್ರೆ ಎಷ್ಟು ನೇಚರ್ನ ಒಂದು ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ಅಂದರೆ ಮಾತಲ್ಲಿ ಹೇಳೋದಕ್ಕಾಗಲ್ಲ. ಹೇಳಬೇಕು ಅಂದರೆ ನನಗೂ ನಮ್ಮ ಮನೆಯವ್ರಿಗೂ ಜರ್ನಿ ಅಂದರೆ ತುಂಬಾ ಇಷ್ಟ. ಸೊ ಆದಷ್ಟು ನಾವು ಪೀಸ್ಫುಲ್ಲಾಗಿರೋದಕ್ಕೆ ಟ್ರೈ ಮಾಡ್ತೀವಿ. ಈ ಫ್ಯಾಮಿಲಿ ಜಂಜಾಟ ಎಲ್ಲ ಬಿಟ್ಟು ಪೀಸ್ಫುಲ್ಲಾಗಿ ಇರೋದಕ್ಕೆ ನಮಗೆ ಖುಷಿ ಹೇಳಬೇಕು ಅಂದರೆ. ಸೊ ನಾವೆಷ್ಟು ಒಂದೇ ದಿನದಲ್ಲಿ ಎಷ್ಟು ಡಿಸ್ಟಿಕ್ನ ಕ್ರಾಸ್ ಮಾಡಿದ್ದೀವಿ ಅಂತ ಸೊ ಸಪ್ರೇಟ್ ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಪ್ರತಿಯೊಂದನ್ನು ನೋಡಿ ಸಪೋರ್ಟ್ ಮಾಡಿ ನಮ್ಮ ವಿಡಿಯೋಗೆ. ನಿಮಗೂ ಆದಷ್ಟು ನಿಮಗೂ ಖುಷಿ ಆಗುತ್ತೆ, ನಿಮಗೂ ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೆಲ್ಲ ನೋಡಿದ್ವಿ ಅಂತ ಕಂಪ್ಲೀಟ್ ವಿಡಿಯೋ ಹಾಕಿದ್ದೀನಿ ನೋಡಿ. ಹಾಗೆ ನಮಗೆ ಬರ್ತಾ ರಸ್ತೆ ಮಧ್ಯ ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ನೀರಲ್ಲಿ, ಕಾವೇರಿ ನೀರಲ್ಲಿ, ಅದು ಎಸ್ಪೆಷಲಿ ಕಾವೇರಿ ನೀರಲ್ಲಿ ನಾನು ನಮ್ಮ ತೇಜು ಎಂಜಾಯ್ ಮಾಡಿದ್ದೆ ಒಂದು ಖುಷಿ ಹೇಳಬೇಕು ಅಂದರೆ ಅಷ್ಟಿಷ್ಟು ಖುಷಿ ಅಲ್ಲ, ನಮಗಂತೂ ಹೆವಿ ಖುಷಿ. ಅಲ್ಲಿ ನಾವು ಹೋಗ್ತಾ ಬರ್ತಾ ರೈತರೆಲ್ಲ ನಮ್ಮನ್ನೇ ನೋಡಿ ನಕ್ಕೊಂಡು ಹೋಗ್ತಾಯಿದ್ರು, ಅಷ್ಟು ಖುಷಿ ಆಯಿತು. ಸೊ ಕೆಲವೊಂದು ಫೋಟೋಸು ಸಹ ಹಾಕಿದ್ದೀನಿ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching the video. Thank you so much.